ನಮಸ್ತೆ ಸ್ನೇಹಿತರೆ. ಹ್ಞೂ ಏನಪ್ಪಾಜಿ? ಏನು ಕೇಳಿಸ್ಲಿಲ್ಲ. ಏನು ಒಂದು ಡಜನು? ಏನಪ್ಪಾಜಿ?
ಬಳೆನೇ ಇಡ್ತಾರತ್ತೆ, ಅದೇನೋ ಗೊತ್ತಿಲ್ಲ.
ಜ್ಞಾಪಿಸಿ ಪುಷ್ಪ, ಇನ್ನೇನೇನು ಮಾಡಬೇಕು ಮರ್ತು ಬಿಡು.
ಬೆಲ್ಲ ಇಡ್ತಾರೆ. ಕರ್ಪೂರ ಇಟ್ಟಿಲ್ಲ ಅಲ್ವಾ ಸುಜಾತ?
ಮಡಗ್ದೆ.
ಅಲ್ಲೇ ಇಟ್ಬಿಟ್ಟವ್ರೆ ಇಲ್ಲಿ.
ಎಲೆ ಎಲೆ ತವಲಿ.
ಎಲೆ ಹತ್ರ. ಕಾಣ್. ಎಷ್ಟು ಗಂಟೆಗೆ ಪೂಜೆ ಮಾಡ್ತೀರಿ?
ಇದಾಯ್ತಲ್ಲಪ್ಪ, ಮಾಡೋದೆ ಮಾಡೋದಷ್ಟೆ.
ಬಳೆ ಪೂಜೆ
ಬಳೆ ಇಟ್ಟು ತೊಗೊಂಬರ್ತಾರೆ ಇವಾಗ. ಬಳೆ ಇಟ್ಬಿಟ್ಟು ಅದನ್ನು ಇದನ್ನು ಅವರು ಅಲ್ಲೇ ಅವ್ರ ಮನೇಲಿ ಮಾಡ್ಕೊಳ್ತಾರೆ.
ಚೈತ್ರಕ್ಕ ಬರಲ್ಲ.
ನಾಳೆ ಒಟ್ಟಿಗೆ ಬಾಗ್ನ ಎಲ್ಲ ರೆಡಿ ಮಾಡ್ಕೊಂಡು. ಹ್ಞೂ
ಬೇಗ ಡಾಕ್ಟರ್ ಆಗೋ, ಬೇಗನೆ ದೊಡ್ಡವನಾಗಿ ಡಾಕ್ಟರ್ ಆಗು.
ತಟ್ಟೆಗಳು ತೊಳಿಬೇಡ.
ಹ್ಞೂ ಕವರ್ ತೆಗ್ಸಮ್ಮ, ತೆಗಿಮಾ.
ತಡಿ ತಡಿ ತಡಿ, ತೆಗಿತೀನಿ.
ಪೇಪರ್ ತೆಗಿಲಕ್ಕೆ
ಅದು ಯಾವುದು ಅವಳದು ಚಿಕ್ಕದು,
ಇದು
ಯಾವ ಚಿಕ್ಕವು ನೋಡು.
ಇದು
ಯಾರು ಎಷ್ಟು ಡಜನ್ ಇದಾವೆ ನೋಡು.
ಎಲ್ಲ ಸೊಪ್ಪು ಮುರಿಬಾರ್ದು,
ಒಂದು ನನ್ನ ಸೈಜು ಅಂದ್ಬಿಟ್ಟು ತಂದೆ, ದೊಡ್ಡ ಮಾಡಿಲ್ಲ ನಿಂಗೆ ಅಂತ.
ಆಮೇಲೆ ಎಲ್ಲ ವಿಚಿತ್ರವಾಗಿ ಹೋಗುತ್ತೆ ಬಟ್ಟೆ.
ಎರಡು ದೊಡ್ಡ.
ಏನದು?
ಬರ್ತೀನಿ ಅಂತ ಹೋಯ್ತಾ ನೋಡ ಹಂಗೆ ಜ್ಞಾನ.
ಹ್ಞೂ
ಅಯ್ಯೋ ಕರ್ಮ.
ಹೊರಲ್ ಮೇಲೆ ಬಾಯ್.
ಅಲ್ಲಿ ಅಲ್ಲೇ ಇರ್ತಿ.
ಯಾವ್ದಾರ ಮಾಡ್ರು, ಮಾಡಿ ಮಾಡಿ.
ಮಾಡ್ಬಿಟ್ಟು ಮುಚ್ಚೋದು ಸುಜಾತ.
ಹ್ಞೂ
ಮುಚ್ಬಿಟ್ಟು ದೀಪ ಹಚ್ಚಮ್ಮ ಫಸ್ಟು ಮ್ಯಾಚ್ ಬಾಕ್ಸ್.
ಮುರಿಲ್ಲ, ಆಮೇಲೆ ಮುರಿತೀರಂತೆ.
ಗುಡ್. ಆಮೇಲೆ ಈಗ ಆದ್ಮೇಲೆ ಏನ್ ಬರುತ್ತೆ?
ಸುಜಾತ ರಾವ್ ಪೀಸ್ ಇಡಂಗಿಲ್ವಾ?
ನಿಜ ಒಂದೊಂದು ರೂಪಾಯಿನ ಕಾಯಿನು ದೀಪಿ.
ಹ್ಞೂ
ಕಾಯಿನ ಇಡ್ಬೇಕು.
ಇದೆಯಾ?
ಪೇಪರ್ ಮಾಡ್ಬಿಟ್ಟು ಮಾಡಿ.
ಹ್ಞೂ ಏನಿಲ್ಲಪ್ಪ, ಚೆನ್ನಾಗಿ ಹೊಡೆದ್ರೆ ಸಾಕು, ಹೊಡಿದೋದ್ರೆ ಅಯ್ಯೋ ಇದೇನು ಹಿಂಗೆ ಹೊಡೆದ್ಬಿಟ್ಟಿದ್ಯಾ ಅಂತಾರೆ ಎಲ್ಲರೂ ಅಂದ್ಬಿಟ್ಟು ಹಂಗೆ ಅಂದ್ಕೊಂಡೆ.
ನಿಮ್ಮಮ್ಮನೂ ಕಾಣಂಗೆ ಮಾಡು.
ಅಮ್ಮ ಕಾಣಿಸಿದ್ರೆ ಮರ ಫೋಕಸ್ ಆಗೋದು. ಹ್ಞೂ ಎಲ್ಲ ಮರ ಇವಾಗ ಫೋಕಸ್ ಆಗ್ತದೆ.
ನೀ ಜಾಸ್ತಿ ನೂಲು ಎತ್ಕೊಬಿಟ್ಟೆ.
ಹ್ಞೂ
ಎಲ್ಲಿ ಮಡಗಿದ್ದಾನೋ ನೋಡಿ, ಇಲ್ಲೇ ಎಲ್ಲೋ ಇತ್ತಲ್ಲ.
ಹ್ಞೂ ಅದು ಹತ್ತಿ ಒಳಗಡೆ ಇದೆ, ನೀನು ಮಾಡು, ನಿನ್ನ ಮಗು ಇದು ಮಾಡು. ಈಗ ಬೇಕಲ್ವಾ ಕಟ್ಟಕ್ಕೆ? ಹಾಂ, ಈಗ ಕಟ್ಟಕ್ಕೆ ಬೇಕು ಅಮ್ಮ.
ಹ್ಞೂ, ಫಸ್ಟೇ ಕಟ್ಬಿಡ್ತಾ ಇದೆ.
ಇಲ್ಲ, ಇಡ್ತಾ ಇದ್ದೀನಿ ಸಪ್ರೇಟಾಗಿ.
ಅರ್ಶಿನ ಕುಂಕುಮ ಈ ಕಡೆಯಿಂದ ತಗೊಳ್ಳಿ ಆಂಟಿ.
ಗಂಟೆನೂ ಹಂಗೆ ಆಡುತ್ತೆ, ನನಗೂ ರೂಢಿ ಇಲ್ಲ ಹಂಗೆ ಅವ್ರಿಗೆ ಅಭ್ಯಾಸ
ನಾ ಚೆನ್ನಾಗಿ ಮಾಡ್ತೀನಿ.
ನಾನು ಬಾರಿಸ್ತೀನಪ್ಪ, ನಾನು ಬಾರಿಸ್ತೀನಪ್ಪ.
ನನಗೂ ಆಗಲ್ಲ. ಇಲ್ಲಿ ಹಿಂಗನ್ನ
ದಾಮುಗ್ ಬರಲ್ಲಮ್ಮ, ಇಲ್ಲ ಗಂಧದ ಕಡ್ಡಿ ಮಾಡ್ತಾರೆ, ಇಲ್ಲ ಗಂಟೆ ಮಾಡ್ತಾರೆ.
ಸೇಮ್ ಹಂಗೆ ನಂದು ರೂಢಿಯಾಗಿರ್ಬೇಕು ಅಷ್ಟೇ.
ಹ್ಮ್
ನಂದು ಅಷ್ಟೇ, ಒಂದೊಂದು ದಿಕ್ಕ ಹೋಯ್ತಾ ಇದ್ ನಿಲ್ಸಿದ್ರೆ ಅದು ಸ್ಟಾಪ್ ಐತೆ, ಅದು ನಿಲ್ಸಿದ್ರೆ ಇದು ಸ್ಟಾಪ್ ಐತೆ ಹಂಗೆ.
ಮಾಡು, ಒಂದು ಹೇಳ್ಕೊಡು.
ಇಲ್ಲ, ಸುಮ್ಮನೆ ಇಟ್ಟಿದ್ದೀನಿ.
ನಮ್ಮ ಮನೇಲೂ ಹಂಗೆ ದೀಪ್ತಿ, ಬೀರು ಫುಲ್ಲು ಬಟ್ಟೆ.
ಹಾಂ,
ಹಬ್ಬ ಬಂದಾಗ ಬೈಕೊಂಡೇ ತೆಗಿತೀವಿ, ಎಲ್ಲ ಒಣಗಾಕ್ಬೇಕು, ಒಣಗಾಕ್ಬೇಕು.
ಅದೇನೆ.
ಏನು ಮಾಡೋದು, ಪ್ರತಿ ಹಬ್ಬದಲ್ಲೂ ನಮ್ಮ ಮಮ್ಮಿ ಕೊಡ್ತಾರೆ, ನಮ್ಮ ತಮ್ಮನ ಹೆಂಡ್ತಿ ಕೊಡ್ತಾಳೆ, ಅಕ್ಕ ಕೊಡ್ತಾಳೆ.
ಹ್ಞೂ
ನಾನೇ ತಗೊಳಲ್ಲ ಅಂಥದ್ದು ಹಂಗೆ ಸೀರೆಗಳು ಕಲೆಕ್ಟ್ ಆಗ್ತಾ ಇರುತ್ತೆ.
ಅದನ್ನ ತಗೊಂಡಿದ್ದೀನಲ್ಲ, ಇನ್ನು ಏನಕ್ಕೂ ಹಾಕ್ಲಿಲ್ವಲ್ಲ ಅಂತ ರಾಗುದು ಅರ್ಶಿನ ಶಾಸ್ತ್ರಕ್ಕೆ ಅದೇ ಫಸ್ಟ್ ಹಾಕಿದ್ದು, ಅದೇ ಲಾಸ್ಟ್. ಅದೊಂದಕ್ಕೆ ಹಾಕಿಟ್ಟಿದ್ದೀನಿ ಅಷ್ಟೆ. ಆಸೆ ತಗೊಳ್ಳೋದು, ಏನು ಹಾಕೋದಿಲ್ಲ ಮಾಡು.
ಅದಕ್ಕೆ ನಾನು ಹಂಗೆ ಇರ್ತೀನಿ, ಸೀರೆ ಹೋದ್ರು.
ನೈಟಿಗಳೇ.
ಅದೇ ತಾನೇ ದಿನ ಹಾಕೊಂಡಿರೋದು.
ಅದಾದರೆ ಹಾಕೊಳ್ಬೋದು, ಈ ಸೀರೆಗಳನ್ನ ಉಡಲ್ಲ, ಉಟ್ಕೊಂಡು ಹಿಂಗೆ ಕೂತ್ಕೋತಾನೆ.
ಹ್ಮ್.
ಈ ಕಡೆ ಮುಖ ಆ ಕಡೆ ಮುಖ ಮಾಡ್ಕೊಂಡು ಇಲ್ಲಿ ತುದೀಲ್ ಕೂರೋದು ಸುಜಾತ, ಬಿದ್ದೋದ್ರೆ ಅಂತ. ಚಿಕ್ಕ ಮಕ್ಕಳು ಬೇರೆ ಅಲ್ಲ, ರೂಢಿ ಇಲ್ಲ ಅಂತ ಹೇಳ್ತೀನಿ, ಕೇಳಲ್ಲ.
ಹೋಯ್ತು ಬಿಡು, ಕೈ ಎಲ್ಲ ಎಕ್ಕೊಟ್ಟೋಯ್ತು. ಹೊಲ್ಸಾಯ್ತದೆ ಕಣೋ. ಬಾಳೆಹಣ್ಣು ನಿಮ್ಮ ಮನೆಗೆ ಗಿಡದ.
ಓ, ಕಲರಿಂಗಾ? ಏನದು? What is it? Moon.
Banana ಅಂತೆ, ಬನಾನಾ ಅಂತೆ.
Banana.
ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಮಾಡಿ.
ಆ್ಯಂಡ್.
ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.